ರಾಜ್ಯ ಕಾಂಗ್ರೆಸ್ನಲ್ಲಿ ಅಥವಾ ರಾಜ್ಯ ಕಾಂಗ್ರೆಸ್ ಪಾಲಿಗೆ ದೊಡ್ಡ ಮಟ್ಟದ ಆಸ್ತಿಗಳು ಅಂದ್ರೆ ಒಬ್ರು ಡಿ ಕೆ ಶಿವಕುಮಾರ್ ಮತ್ತೊಬ್ರು ಸಿದ್ದರಾಮಯ್ಯ. ಪ್ರಶ್ನಾತೀತ ನಾಯಕರ ಇವರಿಬ್ರು ರಾಜ್ಯ ಕಾಂಗ್ರೆಸ್ನಲ್ಲಿ ಅಂದ್ರೆ ಡೆಫಿನೆಟ್ಲಿ ಹೌದು. ಎಲ್ಲಿ ತನಕ ಅವರ ವರ್ಚಸ್ಸನ್ನ ಹಾಗೆ ಉಳಿಸ್ಕೊ ಬಂದಿದ್ದಾರೆ. ಒಬ್ರು ಟಗರು ಅನ್ನುವಂತಹ ಬಿರುದನ್ನ ಪಡೆದುಕೊಂಡ್ರೆ ಮತ್ತೊಬ್ರು ಕನಕಪುರದ ಬಂಡೆ ಅನ್ನುವಂತಹ ಬಿರುದನ್ನ ಪಡೆದುಕೊ ಬಂದ್ರು. ಅಂಡ್ ಈಗ ಆ ಆಡಳಿತದಲ್ಲಿ ಏನು ಈಗ ಒಬ್ರು ಸಿ ಎಂ ಆಗಿದ್ದಾರೆ, ಮತ್ತೊಬ್ರು ಡಿ ಸಿ ಎಂ ಆಗಿದ್ದಾರೆ. ಬಟ್ ಇವರಿಗೆ ಕಂಟಕವನ್ನ ತರ್ತಾ ಇರೋದು ಯಾರು? ಈ ಎರಡೂವರೆ ಎರಡು ವರ್ಷದ ಸೆಲೆಬ್ರೇಷನ್ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನಡೆಸಿದ್ರು ರಾಜ್ಯದಲ್ಲೇ. ಅಲ್ಲಿಂದ ಖರ್ಗೆ ಅವ್ರನ್ನ ಕರ್ಸಿದ್ರು, ರಾಹುಲ್ ಗಾಂಧಿ ಅವ್ರನ್ನ ಕರ್ಸಿದ್ರು, ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಮಾಡಿದ್ರು, ಎಲ್ಲವೂ ಆಯ್ತು. ಬಹಳ ಚೆನ್ನಾಗಿ ಕೇಕ್ ವಾಕ್ ರೀತಿಯಲ್ಲಿ ಕೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದೆ ಅಂತ ಅಂತ ಇರುವಾಗ್ಲೇ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಎಡವಟ್ಟನ್ನ ಇಬ್ಬರೂ ಕೂಡ ಮಾಡ್ತಾ ಇದ್ದಾರೆ. ಯಾರು? ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar. But ಪ್ರಶ್ನೆ ಇಲ್ಲಿ ದೊಡ್ಡವರ ದಡ್ಡಾಟ ಅಂತ ಟ್ಯಾಗ್ಲೈನ್ ಕೊಟ್ಟಿದೀವಿ ನೋಡಿ. ಈ ದೊಡ್ಡವರ ದಡ್ಡಾಟಕ್ಕೆ ಕಾರಣ ಏನು? ಇವರ ಸುತ್ತುವರೆದಿರುವಂತಹ ಬಳಗ ಯಾವ ಅಂದ್ರೆ ಹೇಗಿದೆ? ಇವ್ರುಗಳೇ ದಾರಿ ತಪ್ಪಿಸ್ತಾ ಇರೋದಾ? ಇಲ್ಲಿ ತನಕ ಪ್ರಶ್ನಾತೀತ ನಾಯಕರು ಅಂತ ಇಬ್ರು ಕೂಡ ಗುರುತಿಸ್ಕೊಂಡಿದ್ರು. ಆಡಳಿತ ಪಕ್ಷಕ್ಕೆ ಚಾನ್ಸೇ ಕೊಡ್ತಾ ಇರ್ಲಿಲ್ಲ, ಎಲ್ಲೂ ಕೂಡ ಸಿಗಾಕೊಳ್ತಾ ಇರ್ಲಿಲ್ಲ. ಅಷ್ಟು ಅದ್ಭುತವಾಗಿ ಆಡಳಿತ ನಡೆಸ್ತಾರೆ ಅಂತ ಅಂದುಕೊಂಡಿದ್ರೆ ಹೋದಲ್ಲಿ ಬಂದಲ್ಲಿ ಬಾಯಿಗೆ ಬಂದಂತಹ ಹೇಳಿಕೆಗಳನ್ನ ಕೊಟ್ಟು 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 ಇಬ್ರು ಆಡಳಿತ ಪಕ್ಷಕ್ಕೆ ಮಾ ಸಾರಿ ವಿರೋಧ ಪಕ್ಷಕ್ಕೆ ಮಾತ್ರ ಅಲ್ಲ, ಜನರ ವರ್ಗಕ್ಕೂ ಕೂಡ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಕಾರಣ ಏನು? ಯಾಕೆ ಬಾಯಿಗೆ ಬಂದಂತಹ ಹೇಳಿಕೆಗಳನ್ನ ಕೊಡೋದು, ಹೋದಲ್ಲಿ ಬಂದಲ್ಲಿ ಗೊಂದಲಗಳನ್ನು ಉಂಟು ಮಾಡ್ಕೊಳ್ತಾ ಇರೋದು, ಎಡವಟ್ಟುಗಳನ್ನ ಮಾಡ್ಕೊಳ್ತಾ ಇರೋದು, ಯಾಕೆ ಹೀಗ್ ಮಾಡ್ಕೊಳ್ತಾ ಇದ್ದಾರೆ? ಏನಾಗ್ತಾ ಇದೆ ರಾಜ್ಯ ಕಾಂಗ್ರೆಸ್ನಲ್ಲಿ? ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಎಡವಟ್ಟನ್ನ ಯಾಕೆ ಮಾಡ್ಕೊಳ್ತಾ ಇದ್ದಾರೆ ನೋಡ್ತಾ ಹೋಗೋಣ. ರಾಜ್ಯ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಇವರಿಬ್ರೆ, ಒಬ್ರು D C M D K Shivakumar ಮತ್ತು ಸಿದ್ದರಾಮಯ್ಯ, ನೋ ಡೌಟ್ ಅದರಲ್ಲಿ. ರಾಜ್ಯ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ರೇ ಅಸೆಟ್, ದೊಡ್ಡ ಅಸೆಟ್, ಆಸ್ತಿ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕೆ ಇವರಿಬ್ಬರೇ ಕಾರಣ. ಅಧಿಕಾರಕ್ಕೆ ಬಂದ ಮೇಲೆ ಇವರ ಹೆಸರಲ್ಲಿ ಬೇರೆಯದ್ದೇ ಹವಾ ಸೃಷ್ಟಿಯಾಗಿದೆ. ಅಧಿಕಾರಕ್ಕೆ ಬರ್ತಾ ಇದ್ದಂತ ಸಿಎಂ ಮತ್ತು ಡಿಸಿಎಂ ತಮ್ಮ ಪ್ರತ್ಯೇಕವಾದ ಕೋಟೆಯನ್ನ ಕಟ್ಕೊಂಡ್ರು ಇಬ್ರು. ಇಬ್ಬರೂ ನಾಯಕರನ್ನ ಭೇಟಿ ಮಾಡೋಕೆ ಇನ್ನು ಕೆಲವರ ಅನುಮತಿ ಬೇಕು. ಅದು ಯಾರು ಅಂತ ಹೇಳ್ತೀವಿ ಕೇಳಿ. ವರ್ಚಸ್ವಿ ನಾಯಕರಿಗೆ ಕಪ್ಪು ಚುಕ್ಕೆ ಬರೋಕೆ ಇವರೇ ಕಾರಣ. ಚಿನ್ನಸ್ವಾಮಿ ಕ್ರೀಡಾಂಗಣದ ಘಟನೆಗೂ ಈ ಪಟಾಲಮ್ಮೇ ಕಾರಣನಾ? ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಇಂಟರ್ಫಿಯರ್ ಆಗ್ತಾ ಇರೋದು ಯಾರ್ಯಾರು ಗೊತ್ತಾ? ಸಿಎಂಗೆ ಕೆಟ್ಟ ಹೆಸರು ತರ್ತಾ ಇರೋದು ಆ ನಾಯಕರು ಯಾರ್ಯಾರು ಗೊತ್ತಾ? ನಂಬದವರೇ ಎಡವಟ್ ಮಾಡ್ತಾ ಇದಾರಲ್ಲ. D C M D K ಶಿವಕುಮಾರ್ಗೆ ಕಂಟಕ ತರ್ತಾ ಇರೋ ನಾಯಕರುಗಳು ಯಾರು ಗೊತ್ತಾ? ಗ್ಯಾರಂಟಿ ನ್ಯೂಸ್ ನಲ್ಲಿ ದಾರಿ ತಪ್ಪಿಸುವ ನಾಯಕರ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನೋಡ್ತಾ ಹೋಗೋಣ. ರಾಜ್ಯ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಿಜಕ್ಕೂ ದೊಡ್ಡ ಮಟ್ಟದ ಆಸ್ತಿ. ಅವರಿಬ್ರು ಅವತ್ತು ಶ್ರಮ ಹಾಕಿರ್ಲಿಲ್ಲ ಅಂದಿದ್ರೆ ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇರ್ಲಿಲ್ಲ, ಆಡಳಿತ ನಡೆಸ್ತಾ ಇರ್ಲಿಲ್ಲ. ಎಲ್ಲವೂ ಸರಿ, ಪ್ರಶ್ನಾತೀತ ಲೀಡರ್ಸ್ಗಳು, ಧೀಮಂತ ನಾಯಕರು ಎಲ್ಲವೂ ಸರಿ. ಆದ್ರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಎಡವಟ್ಟುಗಳನ್ನ ಮಾಡ್ಕೊಳ್ತಾ ಇದಾರಲ್ಲ, ಇದಕ್ಕೆ ಕಾರಣ ಏನು? ಇವರ ಸುತ್ತಮುತ್ತಲೂ ಇರುವಂತವರೇ ಕಾರಣನಾ? ಪ್ರಶ್ನೆ ಸಹಜವಾಗೇ ಬರುತ್ತೆ ಅಲ್ವಾ?
ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಇವರಿಬ್ಬರಿಗೂ ಕೂಡ ದಾರಿ ತಪ್ಪಿಸ್ತಾ ಇರೋದು ಯಾರು? ಇವರ ಸರ್ಕಾರದಲ್ಲಿ ಎಡವಟ್ಟಿನ ಮೇಲೆ ಎಡವಟ್ಟುಗಳಾಗ್ತಾ ಇರೋದಕ್ಕೆ ಕಾರಣ ಯಾರು? ಆ ಹದಿನಾರು ಜನರಿಂದಲೇ ಪದೇ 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 ಕಾಂಗ್ರೆಸ್ ಸರ್ಕಾರದಲ್ಲಿ ರಾಜ್ಯದಲ್ಲಿ ಎಡವಟ್ಟಾಗ್ತಾ ಇದೆಯಾ? ಸಿಎಂ ಜೊತೆಯಲ್ಲೇ ಇದ್ದು ತಪ್ಪು ಮಾಡಿಸ್ತಾ ಇರೋದ್ ಯಾರು? ಡಿ ಸಿ ಎಂ ಪಕ್ಕದಲ್ಲೇ ಇದ್ದು ತಪ್ಪನ್ನ ಸರಿ ಅಂತ ಇರೋದ್ ಯಾರು? ಗ್ಯಾರಂಟಿ ನ್ಯೂಸ್ ನಲ್ಲಿ ಸಿಎಂ ಡಿ ಸಿಎಂ ಎಡವಟ್ಟು ಮಾಸ್ಟರ್ಸ್ ಯಾಕಾದ್ರು ಅಂತ ನೋಡ್ತಾ ಹೋಗೋಣ. ಸಿಎಂ ಸಿದ್ದರಾಮಯ್ಯ ಎಲ್ಲೋದ್ರು ಕೂಡ ಅವರ ಪಟಾಲಂ ಈ ನಾಯಕರುಗಳು ಅವ್ರ ಜೊತೆ ಇದ್ದೇ ಇರ್ತಾರೆ. ಕಾವೇರಿಗೆ ಯಾರಾದ್ರೂ ಬರ್ಬೇಕಾ, ಇವ್ರ ಪರ್ಮಿಷನ್ ತಗೊಂಡು ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡ್ಬೇಕು. ಸೂಪರ್ ಸಿಎಂ ರೀತಿಯಲ್ಲಿ ಈ ಲೀಡರ್ಸ್ಗಳು ಆಡ್ತಾ ಇದ್ದಾರೆ. ನಲ್ವತ್ತು ವರ್ಷ ಅನುಭವ ಇರುವ ಸಿಎಂಗೆ ಕೆಟ್ಟ ಹೆಸರು ಬರೋಕ್ಕೂ ಕೂಡ ಇವರೇ ಕಾರಣ ಅನ್ನಲಾಗ್ತಾ ಇದೆ. ಹಾಗಾದ್ರೆ ಯಾರವರು? ಸಿಎಂ ಸಿದ್ದರಾಮಯ್ಯ ಆಗಿರ್ಲಿ, D C M D K Shivakumar ಆಗಿರ್ಲಿ, ಅಚ್ಚುಕಟ್ಟಾಗಿ ಆಡಳಿತ ನಡೆಸ್ತಾ ಇರೋರ್ಗೆ ದಿಕ್ಕು ತಪ್ಪಿಸ್ತಾ ಇರೋದು ಯಾರು? ಎಡವಟ್ ಮೇಲೆ ಎಡವಟ್ಟನ್ನ ಮಾಡಿಸ್ತಾ ಇರೋದು ಯಾರು? ನೋಡಿ, ಕಾವೇರಿಗೆ ಹೋಗ್ಬೇಕು, ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡ್ಬೇಕು ಅಂದ್ರೂ ಕೂಡ ಈ ಲೀಡರ್ಸ್ ಗಳನ್ನ ಈ ಹಾಕಿರುವ ಕೋಟೆಯನ್ನ ದಾಟ್ಕೊಂಡು ಹೋಗ್ಬೇಕು. ಓಕೆ, ದೊಡ್ಡವರ ದಡ್ಡಾಟ. ಸಿದ್ದರಾಮಯ್ಯ ಅವ್ರಿಗೆ ಕಂಟಕ ಆಗಿರೋರು ಯಾರು? ಸ್ನೇಹಿತರು ಅಥವಾ ಬೆಂಬಲಿಗರು ಅನ್ನೋ ಹೆಸರಲ್ಲಿ ನೋಡ್ತಾ ಹೋಗೋಣ. ಒಬ್ಬೊಬ್ರದೇ ಫೋಟೋವನ್ನ ನೋಡ್ತಾ ಇದೀರಿ, ರೌಂಡ್ ಆಗ್ತಾ ಇದೆ. ಜಮೀರ್ ಅಹಮದ್ ಖಾನ್, ಸಿದ್ದರಾಮಯ್ಯ ಹೋದಲ್ಲಿ ಬಂದಲ್ಲೂ ಇರ್ತಾರೆ, ಹೋದಲ್ಲಿ ಬಂದಲ್ಲಿ ಜಮೀರ್ ಅಹಮದ್ ಇರ್ತಾರೆ. ಬೈರತಿ ಸುರೇಶ್, ಕೆ ಎನ್ ರಾಜಣ್ಣ, ಅಶೋಕ್ ಪಟ್ಟಣ್, ಗೋವಿಂದ ರಾಜು. ಮೊನ್ನೆ I P L ವಿಚಾರದಲ್ಲಿ ದೊಡ್ಡ ಎಡವಟ್ಟಾಗಿದೆ ಇವ್ರ ಕಡೆಯಿಂದಂತೆ, ಈಗ ತೆಗೆದು ಹಾಕಿದ್ರು ಬಿಡಿ, ಅದ್ ಬೇರೆ ವಿಚಾರ. ಗೋವಿಂದ ರಾಜು ಅವರಂತೂ ಹೆಂಗಾಗಿದೆ ಅಂದ್ರೆ, ಇದೇ ಎರಡ್ ಸಾವಿರದ ಹದಿನೈದು ಹದಿನಾರಲ್ಲೂ ಒಂದು I T raid ಆಗುತ್ತೆ ಅವ್ರ ಮನೆ ಮೇಲೆ. ಆಗೊಂದು ಡೈರಿ ಸಿಗುತ್ತೆ, ಆ ಡೈರಿಯೂ ಕೂಡ ಸಿದ್ದರಾಮಯ್ಯ ಅವರಿಗೆ ಕಂಟಕ ತಂದಿಟ್ಟಿತ್ತು. ಇದೊಂದೇ I P L ವಿಚಾರ ಅಲ್ಲ, ಆಗ್ಲೂ ಸಿದ್ದರಾಮಯ್ಯ ಅವರಿಗೆ ಕಂಟಕ ತಂದಿದ್ದು ಇದೇ ಗೋವಿಂದ ರಾಜು, ರಾಜಕೀಯ ಕಾರ್ಯದರ್ಶಿ ಆಗಿದ್ರು. ಇದೀಗ ಎಸ್ ಈಗ ಪರಿಷತ್ನ ಸದಸ್ಯರು ಕೂಡ ಹೌದು. ಕ್ರೀಡಾಂಗಣದಲ್ಲಿ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೊನ್ನೆ ದುರ್ಘಟನೆ ನಡೀತಲ್ಲ, ಹನ್ನೊಂದು ಜನ ಸಾವನ್ನಪ್ಪಿದ್ರಲ್ಲ, ತರಾತುರಿಲಿ ಸಾರ್ ಈಗ್ಲೇ ಮಾಡ್ಬಿಡ್ಬೇಕು ಸರ್, ಈಗ್ಲೇ ಪ್ರೋಗ್ರಾಮ್ ಮಾಡ್ಬೇಕು ಸರ್, ಈಗ ಆ ಹೀಟ್ ಅಲ್ಲಿದೆ ಬಳಸ್ಕೋಬಹುದು ಸರ್, ಕ್ರೆಡಿಟ್ ತಗೋಬಹುದು ಸರ್, ಈ ರೀತಿಯಾಗಿ ದಾರಿ ತಪ್ಪಿಸಿ ಅವತ್ತೇ ಕಾರ್ಯಕ್ರಮ ಯಾವುದೇ ರೀತಿಯ ತಯಾರಿ ಇಲ್ಲದೆ ನಡೆಯೋಕೆ ಕಾರಣವೇ ಈ ವ್ಯಕ್ತಿ ಅಂತ ಇದ್ದಾರೆ. ಅದಕ್ಕೆ ಅವ್ರನ್ನ ತೆಗೆದು ಹಾಕಿದ್ದು. ಗೋವಿಂದರಾಜು ಸೇರಿದಂತೆ ಜಮೀರ್ ಅಹಮದ್ ಖಾನ್ ಆಗಿರ್ಬೋದು, ಆಮೇಲೆ ಬಸವರಾಜ ರಾಯರೆಡ್ಡಿ ಅವರು, ಭೈರತಿ ಸುರೇಶ್, ಕೆ ಎನ್ ರಾಜಣ್ಣ, ಜಮೀರ್ ಅಹಮದ್, ಹೋದಲ್ಲಿ ಬಂದಲ್ಲಿ ಇವ್ರು ಕೊಡೋ ಎಡವಟ್ಟುಗಳಿಗೆ, ಎಡವಟ್ಟು ಹೇಳಿಕೆಗಳಿಗೂ ಸಿದ್ದರಾಮಯ್ಯ ಅವರ ಕಾರಣರಾಗ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವ್ರ ಮೇಲೆ ಬೆಟ್ಟನ್ನ ತೋರಿಸುವಂತಹ ಪರಿಸ್ಥಿತಿ ಬಂದಿದೆ. ಸೊ ಇದಿಷ್ಟು ದೊಡ್ಡವರ ದಡ್ಡಾಟ ಹೇಗಾಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರು ನೇರವಾಗಿ ನಿಖರವಾಗಿ ಆಡಳಿತ ನಡೆಸೋಕೆ ಇವ್ರುಗಳು ಬಿಡ್ತಾ ಇಲ್ಲ, ದಾರಿ ತಪ್ಪಿಸ್ತಾ ಇದ್ದಾರೆ. ನೋಡಿ, ಮೂರು ಹೊತ್ತು ಏನಾಗ್ತಾ ಇದೆ ಅಂತ ಟಿವಿ ಮುಂದೆ ಕುತ್ಕೊಂಡು ಸಿಎಂ ಸಿದ್ದರಾಮಯ್ಯ ಆಗ್ಲಿ, D C M D K Shivakumar ಆಗ್ಲಿ ವಿಚಾರ ತಿಳ್ಕೊಳಕ್ಕಾಗಲ್ಲ. ಏನಾಗ್ತಾ ಇದೀರಪ್ಪ ಅಂತ ಇವ್ರ ಹತ್ರ ಕೇಳಿದ್ರೆ ಇವರು ಒಂದಕ್ಕೊಂದ್ ಸೇರ್ಸ್ಕೊಂಡು ಹೇಳೋದು, ಇನ್ನೇನೇನೋ ಎಡವಟ್ ಹೇಳೋದು, ಅದನ್ನೇ ತಗೊಬಂದು ಇವ್ರ ಮಾಧ್ಯಮದ ಮುಂದೆ ಸ್ಟೇಟ್ಮೆಂಟ್ ಕೊಡೋದು. ಸ್ಟೇಟ್ಮೆಂಟು ಎಷ್ಟೋ ಸಲ ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ಗೆ ಬ್ಯಾಕ್ ಫೈರ್ ಆಗಿದೆ ಗ್ಯಾರಂಟಿ ವಿಚಾರದಲ್ಲಾಗಿರ್ಬೋದು. ನೋಡಿ, ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಇವ್ರು ಕೊಟ್ಟುತ್ತಾ ಇರುವಂತಹ ಗ್ಯಾರಂಟಿಯನ್ನ ನಂಬೆ. ಬಟ್ ಆ ಗ್ಯಾರಂಟಿ ವಿಚಾರಕ್ಕೂ ಎಷ್ಟೋ ಸಲ ಎಡವಟ್ ಹೇಳಿಕೆ ಕೊಟ್ಟಿದ್ದಾರೆ. ಕಾರಣ, ಸುತ್ತ ಸುತ್ತಾ ಇದಾರಲ್ಲ, ಇದೇ ರೀತಿ ಕೋಟೆಯನ್ನ ರೆಡಿ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಅವರ ಸುತ್ತ. ಇವ್ರು ಕೊಡ್ತಾ ಇರೋ ಸ್ಟೇಟ್ಮೆಂಟ್ಗಳು, ಇವ್ರು ಹಾಕೊಡ್ತಾ ಇರೋ ಪ್ಲಾನ್ ಅನ್ನ ಯಥಾವತ್ತಾಗಿ ಈ ಲೀಡರ್ಸ್ಗಳು ಕೂಡ ಕಣ್ಣು ಮುಚ್ಕೊಂಡು ನಂಬ್ತಾ ಇದ್ದಾರೆ. ಇವ್ರುಗಳ ಆಟ ದಡ್ಡಾಟ ಸಿಎಂ ಮತ್ತು D C M D K Shivakumar ಅವ್ರಿಗೆ ಒಂದ್ ರೀತಿ ಬ್ಯಾಕ್ ಫೈರ್ ಆಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ಪಾವಗಡ ನೀಡ್ತಾರೆ. Maruti, D C M D K Shivakumar, C M Siddaramaiah ರಾಜ್ಯ ಕಾಂಗ್ರೆಸ್ನಲ್ಲಿ ಪ್ರಶ್ನಾತೀತ ನಾಯಕರು, ನೋ ಡೌಟ್. ಎರಡು ವರ್ಷ ಅತ್ಯದ್ಭುತವಾಗಿ ಕೆಲಸವನ್ನ ಮಾಡಿದ್ದಾರೆ, ಅದ್ರಲ್ಲೂ ಕೂಡ ತಕರಾರಿಲ್ಲ. ಬಟ್ ಆಗಿಂದಾಗ ಆಗಿಂದಾಗ ಆಗ್ತಿರುವಂತಹ ಈ ಎಡವಟ್ಟುಗಳು, ಮೊನ್ನೆ ಸ್ಟೇಡಿಯಂ ಇನ್ ತಗೊಳ್ಳೋಣ, ಗ್ಯಾರಂಟಿ ಬಗ್ಗೆ ಬಾಯಿಗೆ ಬಂದಂತಹ ಸ್ಟೇಟ್ಮೆಂಟ್ ಗಳನ್ನ ಕೊಡೋದ್ ತಗೊಳ್ಳೋಣ, ಕಾರಣ ಏನು? ಸುತ್ತಮುತ್ತ ಇರೋರೇನಾ ಅನ್ನೋ ಪ್ರಶ್ನೆ ಬರುತ್ತೆ. ನೀವೇನ್ ಹೇಳ್ತೀರಿ?
ವಿದ್ಯಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಕಾಂಗ್ರೆಸ್ನ ವರ್ಚಸ್ವಿ ನಾಯಕರು, ಪ್ರಭಾವಿ ನಾಯಕರು ಅನ್ನೋದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಗೂ ಮೊದಲು ಅವರಿಬ್ಬರು ಒಂದಾಗಿ ಹೋಗಿದ್ದು, ಅವರಿಬ್ಬರು ಒಂದಾಗಿ ಸಂಘಟನೆ ಮಾಡಿದ್ರ ಫಲವಾಗಿ ಕಾಂಗ್ರೆಸ್ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲೋದಕ್ಕೂ ಕೂಡ ಕಾರಣ ಆಯಿತು, ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೂ ಕೂಡ ಕಾರಣ ಆಯಿತು. ಇವತ್ತಿಗೂ ಕೂಡ ರಾಜ್ಯ ಕಾಂಗ್ರೆಸ್ ಅಲ್ಲಾಗಿರ್ಬೋದು, ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ಅಲ್ಲಿ ಇಬ್ಬರು ನಾಯಕರುಗಳು ತಮ್ಮದೇ ಆದಂತಹ ಒಂದು ವರ್ಚಸ್ಸ ವರ್ಚಸ್ಸನ್ನು ಹೊಂದ್ಕೊಂಡಿದ್ದಾರೆ. ಆದ್ರೆ ಇದು ಕೇವಲ ನಾನು ಸಿದ್ದರಾಮಯ್ಯ ಅವ್ರಿಗೆ ಅಷ್ಟೇ ಹೇಳ್ತಾ ಇಲ್ಲ. ಆ, ಇವತ್ತು ಸಿದ್ದರಾಮಯ್ಯ ಅವರು ಆ ಸ್ಥಾನದಲ್ಲಿದ್ದಾರೆ, ಈ ಹಿಂದೆ ಬೇರೆ ಯಾರೋ ಇದ್ರು, ಬಿಜೆಪಿ ಅವರಿರಲಿ, ಜೆ ಡಿ ಎಸ್ ಅವರು ಇರಲಿ, ಅಧಿಕಾರಕ್ಕೆ ಬರೋವರೆಗೂ ಕಾರ್ಯಕರ್ತರು ಬೇಕು. ಅಧಿಕಾರಕ್ಕೆ ಬಂದ ಬಳಿಕ ಅವ್ರ ಸುತ್ತಲೂ ಒಂದು ಕೋಟೆ ಕಟ್ಕೊಬಿಡ್ತಾರೆ. ಅಂದ್ರೆ ಒಂದ್ ಏಳೆಂಟು ಜನರು, ಹತ್ತು ಜನರು ಇರುವಂತಹ ಒಂದು ಕೋಟೆ. ಆ ಕೋಟೆಯನ್ನ ಬೇಯಿಸಿ ಹೋಗೋದಕ್ಕೆ ಕಾರ್ಯಕರ್ತರಿಗೂ ಕಷ್ಟ ಆಗುತ್ತೆ, ಪ್ರಮುಖ ಮುಖಂಡರಿಗೂ ಕೂಡ ಕಷ್ಟ ಆಗುತ್ತೆ. ಇವತ್ತು ಅದೇ ಪರಿಸ್ಥಿತಿ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತದಲ್ಲೂ ಕೂಡ ಆಗ್ತಾ ಇರುವಂಥದ್ದು. ಇದು ನಾವ್ ಹೇಳ್ತಿರೋದಲ್ಲ, ಕಾಂಗ್ರೆಸ್ನ ಪ್ರಭಾವಿ ನಾಯಕರುಗಳು ಹೇಳ್ತಾರೆ, ಪ್ರಭಾವಿ ಮುಖಂಡರುಗಳು ಹೇಳ್ತಾರೆ, ಸಾಮಾನ್ಯ ಕಾರ್ಯಕರ್ತನು ಕೂಡ ಹೇಳ್ತಾರೆ. ಸಿದ್ದರಾಮಯ್ಯ ಅವರ ಸುತ್ತ ಇವತ್ತೊಂದು ಕೋಟೆ ಇದೆ, ಆ ಕೋಟೆಯಿಂದಾಗಲೇ ನಮ್ಮ ನಾಯಕರು ಈ ರೀತಿಯಾಗಿ ಎಡವಟ್ಟಿನ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು ಅಂತ. ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇವತ್ತಿನವರೆಗೂ ಎರಡು ವರ್ಷಗಳ ಆಡಳಿತವನ್ನು ನೀವು ನೋಡಿರ್ಬೋದು.
ಎಂಬತ್ತ ಮೂರರಲ್ಲಿ ಮೊದಲನೇ ಬಾರಿಗೆ ವಿಧಾನಸಭೆಯನ್ನು ಪ್ರವೇಶ ಮಾಡಿದಂತಹ ಸಿದ್ದರಾಮಯ್ಯ ಅವರು ಇವತ್ತಿನವರೆಗೂ ಶಾಸಕರಾಗಿ, ಸಚಿವರಾಗಿ, ಡಿ ಸಿ ಎಂ ಆಗಿ, ಸಿ ಎಂ ಆಗಿ ಎರಡೆರಡು ಬಾರಿ, ವಿಪಕ್ಷ ನಾಯಕರಾಗಿ ಎರಡೆರಡು ಬಾರಿ ಕೆಲಸ ಮಾಡಿದ್ದಾರೆ. ಯಾವತ್ತೂ ಕೂಡ ಇಂಥ ಒಂದು ಘಟನೆ ಆಗಿರಲಿಲ್ಲ. ಎರಡು ವರ್ಷದಲ್ಲಿ ಅವರು ತೆಗೆದುಕೊಂಡಂತಹ ನಿರ್ಧಾರಗಳು ಒಂದು ಕಡೆ ಅವರಿಗೆ ಪ್ಲಸ್ ಆಗಿದ್ದಾವೆ, ಮತ್ತೊಂದು ಕಡೆ ಹೆಚ್ಚು ವಿವಾದಗಳಿಗೆ ಕಾರಣವಾಗಿದ್ದಾವೆ, ಹೆಚ್ಚು ವಿಪಕ್ಷಗಳಿಗೆ ಅಸ್ತ್ರಗಳಾಗೋದಕ್ಕೂ ಕೂಡ ಕಾರಣ ಆಗಿದ್ದಾವೆ. ಈ ಎಲ್ಲ ಸಲಹೆಗಳು ಕೊಡ್ತಾ ಇರುವಂಥದ್ದು ಅವರ ಸುತ್ತಮುತ್ತಲು ಇರುವಂತಹ ನಾಯಕರುಗಳು. ಇವತ್ತು ಮೊನ್ನೆ ಕ್ರೀ ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣ ಬಳಿ ಆದಂತಹ ಒಂದು ಘಟನೆಗೆ ನೇರ ಕಾರಣ ಅವರು ಸುತ್ತಮುತ್ತಲೂ ಇದ್ದಂತಹ ಆ ಒಂದು ಕೋಟೆ. ಕ್ರೆಡಿಟ್ ಪಾಲಿಟಿಕ್ಸ್ಗೆ ಮುಂದಾಗಿ ಒಂದಷ್ಟು ಜನರು ಕೊಟ್ಟಂತಹ ಒಂದು ಸಲಹೆ, ಪದೇ ಪದೇ ಇಂತಹ ಒಂದು ಸಲಹೆಗಳಿಂದಲೇ ಸಿದ್ದರಾಮಯ್ಯವರು ಅಚಾತುರ್ಯ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಅಸಮಾಧಾನ ಅವರನ್ನ ಬೆಂಬಲಿಸ್ತಾ ಇರುವಂತಹ ಒಂದು ಪಡೆ ಹೇಳ್ತಾ ಇರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ಸಿದ್ದರಾಮಯ್ಯನ ಸುತ್ತಲೂ ಯಾರೆಲ್ಲ ಇದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಅದು ಗ್ಯಾರಂಟಿ ನ್ಯೂಸ್ ಅಲ್ಲಿ ಈಗ ನಾವು ಫೋಟೋ ಸಮೇತ ಹಾಕಿ ತೋರಿಸ್ತಾ ಇದ್ವಿ. ಅದೇ ಬೈರತಿ ಬ ಅದೇ ಬೈರತಿ ಸುರೇಶ್, ಅದೇ ಜಮೀರ್ ಅಹಮದ್ ಖಾನ್, ಅದೇ ಬಸವರಾಜ ರಾಯರೆಡ್ಡಿ, ಅದೇ ನಜೀರ್ ಅಹಮದ್, ಈ ರೀತಿಯಾಗಿ ಇಡೀ ಪಟ್ಟಿಯನ್ನು ನೋಡ್ತಾ ಹೋದ್ರೆ ನಾವು ಸಿದ್ದರಾಮಯ್ಯನ ಜೊತೆ ಸಿದ್ದರಾಮಯ್ಯ ಬೆಳಗ್ಗೆ ಎದ್ದ ತಕ್ಷಣ ಕಾವೇರಿಯಲ್ಲಿ ಕಾಣಿಸ್ಕೊಂಡ ತಕ್ಷಣ ಸಂಜೆ ಅವರು ಊಟ ಮಾಡಿ ಮುಗಿಸೋವರೆಗೂ ಕೂಡ ಅವ್ರ ಜೊತೆಯಲ್ಲಿ ಆಗಿಂದಾಗೆ ಕಾಣಿಸ್ಕೊಳ್ತಾ ಇರ್ತಾರೆ. ಅವರ ಕೆಲಸ ಇಲ್ಲದೇ ಇದ್ರು ಕೂಡ ಸಿದ್ದರಾಮಯ್ಯನ ಜೊತೆ ಇರ್ತಾರೆ. ಇದೇ ದೊಡ್ಡ ಸಿದ್ದರಾಮಯ್ಯ ಅವ್ರಿಗೆ ಸೆಟ್ ಬ್ಯಾಕು. ಇವತ್ತು ಸಿದ್ದರಾಮಯ್ಯವರು ಈ ಪರಿಸ್ಥಿತಿಯಲ್ಲಿ ಇರ್ಬೋದು, ಹಿಂದೆ ಯಡಿಯೂರಪ್ಪ ಅವರು ಅಷ್ಟೇ ಕಷ್ಟ ಬಿದ್ದು ಇಡೀ ರಾಜ್ಯ ಸುತ್ತಿ ಪಕ್ಷವನ್ನು ಕಟ್ಟಿದ್ರು. ಅಂತ ಯಡಿಯೂರಪ್ಪ ಅವ್ರನ್ನ ಒಂದು ರೀತಿಯಲ್ಲಿ ವಿಲನ್ ಆಗಿ ತೋರಿಸಿದ್ದು ಕೂಡ ಇಂಥದ್ದೇ ಒಂದು ಕೋಟೆ. ಕುಮಾರಸ್ವಾಮಿ ಅವರ ವಿಚಾರದಲ್ಲೂ ಕೂಡ ಇದೇ ಆಗಿತ್ತು. ಅಧಿಕಾರಕ್ಕೆ ಬರೋವರೆಗೂ ಕೂಡ ಕಾರ್ಯಕರ್ತರು ಬೇಕು, ಅಧಿಕಾರಕ್ಕೆ ಬಂದ ಬಳಿಕ ಯಾವುದೋ ಕಾರಣಗಳಿಗೆ ಇಂಥವರೆಲ್ಲರೂ ಕೂಡ ಸೇರ್ಕೊಳ್ತಾರೆ. ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣ, ಚಿನ್ನಸ್ವಾಮಿ ಮೈದಾನದ ಬಳಿ ಆದಂತಹ ಹನ್ನೊಂದು ಜನರ ಕಾರಣ ಸಾವಿಗೆ ಕಾರಣ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ಒಂದು ಆರೋಪ ಏನು ಎದುರಿಸ್ತಾ ಇದ್ದಾರೆ, ಇದಕ್ಕೆ ಕಾರಣ ಇದೇ ಗೋವಿಂದರಾಜು ಅನ್ನುವಂಥದ್ದು, ಅವ್ರ ಜೊತೆ ಇದ್ದಂತಹ ಒಂದು ಟೀಮ್ ಅನ್ನುವಂಥದ್ದು. ಯಾವ ಕಾರಣಕ್ಕೋಸ್ಕರ ಎರಡೆರಡು ಕಡೆ ಸಭೆ ಸಮಾರಂಭ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರೆ ಅನ್ನುವಂಥ ಒಂದು ಪ್ರಶ್ನೆಗಳು ವಿಪಕ್ಷಗಳು ಕೇಳ್ತಾ ಇದ್ದಾವೆ. ಜನ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಾ ಇದೆ. ಅವತ್ತು ಸಿದ್ದರಾಮಯ್ಯ ಅವ್ರಿಗೆ ಈ ರೀತಿ ಬೃಹತ್ ಸಮಾವೇಶ ಸಮಾರಂಭ ಮಾಡಿ ಬೃಹತ್ ಕಾರ್ಯಕ್ರಮ ಮಾಡಿ ಆ ಕ್ರೆಡಿಟ್ ನನಗೆ ಬೇಕು ಅಂತ ಅನ್ಕೊಂಡಿರಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಅವ್ರಿಗೆ ಕಿವಿಯಲ್ಲಿ ಊದಿದ್ರು, ಸಿದ್ದರಾಮಯ್ಯ ಅದನ್ನ ಕೇಳಿಸ್ಕೊಂಡ್ರು. ಈ ರೀತಿ ಮಾಡಿದ್ರೆ ನನಗೂ ಕೂಡ ಒಂದಷ್ಟು ಹೆಸರು ಬರುತ್ತೆ ಅನ್ನುವಂಥ ಒಂದು ರೀತಿಯಲ್ಲಿ ನಿರ್ಧಾರವನ್ನು ಮಾಡಿದ್ರು. ಪೊಲೀಸರ ಆ ಅನುಮತಿ ನಿರಾಕರಣೆ ನಡುವೆನೂ ಕೂಡ ಸಿದ್ದರಾಮಯ್ಯ ಅವತ್ತು ಆ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಗೋವಿಂದರಾಜು ಕಾರಣ ಅನ್ನುವಂಥದ್ದನ್ನ ಇವತ್ತು ಅವರ ಸಂಪುಟದಲ್ಲಿರುವಂತಹ ಸಚಿವರು ಹೇಳ್ತಾ ಇದ್ದಾರೆ, ಅವರ ಕಾರ್ಯಕರ್ತರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಯಾವತ್ತೂ ನೋಡದೇ ಇರುವಂತಹ ಒಂದು ಪರಿಸ್ಥಿತಿ ಇವತ್ತು ನೋಡ್ತಾ ಇದ್ದಾರೆ. ಸ್ವತಃ ಸಿದ್ದರಾಮಯ್ಯ ಅವರೇ ಬಾಯ್ಬಿಟ್ಟು ಮೊನ್ನೆ ಹೇಳಿದ್ರು, ನನ್ನ ರಾಜಕೀಯ ಜೀವನದಲ್ಲಿ ಇಂಥ ಘಟನೆಯನ್ನ ನಾನು ನೋಡಿರ್ಲಿಲ್ಲ ಅಂತ.
ಓಕೆ, ಎಸ್ ಮಾರುತಿ, ನೀವು ಹೇಳ್ದಂಗೆ ಆಮೇಲೆ ಮೊನ್ನೆ ನಡೆದಂತಹ ಇನ್ಸಿಡೆಂಟ್ ಇದೆಯಲ್ಲ, ಇತಿಹಾಸದಲ್ಲಿ ಕಪ್ಪು ಪೆನ್ನಲ್ಲಿ ಅಥವಾ ಕಪ್ಪಿನ ಇಂಕಲ್ ಬರೆದಿಡುವಂತಹ ಕಪ್ಪು ಚುಕ್ಕೆ ತಂದಂತಹ ಇನ್ಸಿಡೆಂಟ್. ಅದ್ರಲ್ಲಿ ಈಗ ಗೋವಿಂದ ರಾಜು ಅವರ ತಲೆದಂಡ ಆಗಿದೆ. ಬಟ್ ಪ್ರಶ್ನೆ ಅದಲ್ಲ, ಗೋವಿಂದ ರಾಜು ಅವರಿಂದ ಇಂತಹ ಆ ಗೊಂದಲಗಳಾಗ್ತಾ ಇರೋದು, ಅವರಿಗೆ ಬ್ಯಾಕ್ ಫೈರ್ ಆಗ್ತಾ ಇರೋದು ಸಿದ್ದರಾಮಯ್ಯ ಅವ್ರಿಗೆ ಇದೇ ಮೊದ್ಲಲ್ಲ. ನಾನು ಹೇಳ್ತಾ ಇದ್ದೆ, I T raid ಆದ ಸಂದರ್ಭದಲ್ಲಿ ಅವ್ರ ಮನೇಲಿ ಸಿಕ್ಕ ಡೈರಿನೂ ಕೂಡ ಅವ್ರಿಗೆ ಕಂಟಕ ತಂದಿತ್ತು ಸಿದ್ದರಾಮಯ್ಯ ಅವ್ರಿಗೆ. ಇಷ್ಟೆಲ್ಲ ಆದ್ರೂ ಯಾಕೆ ಅಷ್ಟೊಂದು ಹತ್ರದಲ್ಲಿ ಇಟ್ಕೊಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು? ಜನಪ್ರಿಯತೆಯನ್ನ ತಂದ್ಕೊಡ್ತಾರೆ ಈ ನನ್ನ ಫ್ರೆಂಡ್ಸ್ಗಳು ಅಥವಾ ನನ್ನ ಪಟಾರಾಮ್ ಅಂತ ಅಂತ ನಂಬ್ಕೊಂಡು ಜನರ ಶಾಪಕ್ಕೆ ಗುರಿ ಆಗ್ತಾ ಇದ್ದಾರಲ್ಲ ಅಂತ ನನ್ನ ಪ್ರಶ್ನೆ.
ವಿದ್ಯಾ, ನಾನು ಒಬ್ಬ ರಾಜಕೀಯ ವರದಿಗಾರನಾಗಿ ನಾನು ನೋಡ್ತಾ ಇದ್ದೀನಿ, ಬಹಳಷ್ಟು ಸರ್ಕಾರಗಳಲ್ಲಿ ಈ ರಾಜಕೀಯ ಕಾರ್ಯದರ್ಶಿಗಳು ಅಂತ ನೇಮಕ ಮಾಡ್ಕೊಳ್ತಾರೆ. ಅದು ಈಗ ಸಿದ್ದರಾಮಯ್ಯ ಅವರು ನೇಮಕ ಮಾಡ್ಕೊಂಡಿದ್ದಾರೆ, ಹಿಂದೆ ಹಲವು ಮುಖ್ಯಮಂತ್ರಿಗಳು ಕೂಡ ನೇಮಕ ಮಾಡ್ಕೊಂಡಿದ್ದಾರೆ. ಆದರೆ ಅವರ ಕೆಲಸ ಏನು ಅಂತ ಮಾತ್ರ ಆ ಅದರ ಬಗ್ಗೆ ರಾಜಕೀಯ ಕಾರ್ಯದರ್ಶಿ ಆದವ್ರಿಗೆ ಸ್ಪಷ್ಟತೆ ಇರೋದಿಲ್ಲ. ಅದ್ಯಾವ ಕಾರಣಕ್ಕೋಸ್ಕರ ಅಂಥವ್ರಿಗೆ ಅವಕಾಶಗಳು ಸಿಗ್ತಾವೋ, ಅದ್ಯಾವ ಕಾರಣಕ್ಕೋಸ್ಕರ ಅಂಥವ್ರಿಗೆ ಮಣೆ ಹಾಕ್ತಾರೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇವರು ಯಾವುದೋ ಬೇರೆ ಬೇರೆ ದಾರಿಗಳಿಂದ ಬಂದು ಆ ಸ್ಥಾನವನ್ನ ಅಲಂಕರಿಸಿರ್ತಾರೆ ಅನ್ನುವಂಥ ಒಂದು ಅಪವಾದವೂ ಕೂಡ ಆ ಕಾರ್ಯಕರ್ತರು ಮಾಡ್ತಾರೆ. ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಗೋವಿಂದರಾಜ್ ಅವರು ಕಾರ್ಯದರ್ಶಿ ಆಗಿದ್ರು, ಕಾಂಗ್ರೆಸ್ ಕಾರ್ಯಕರ್ತರೇ ಇಂಥ ಒಂದು ಅಪವಾದವನ್ನು ಮಾಡ್ತಾ ಇದ್ರು. ಹಿಂದೆ ಬೇರೆ ಬೇರೆ ಸರ್ಕಾರಗಳ ಸಮಯದಲ್ಲೂ ಕೂಡ ರಾಜಕೀಯ ಕಾರ್ಯದರ್ಶಿಗಳಾದಾಗ ಇದನ್ನೇ ಟೀಕೆ ಮಾಡ್ತಾ ಇದ್ರು. ಅವ್ರಿಗೆ ಯಾವ ಕಾರಣಕ್ಕೋಸ್ಕರ ಕೊಟ್ಟರೋ ಗೊತ್ತಿಲ್ಲ, ಏ ಅದು ಹೆಂಗ್ ಬಂದು ಆ ಸ್ಥಾನದಲ್ಲಿ ಕೂತ್ರೋ ಗೊತ್ತಿಲ್ಲ ಅಂತ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ಬಳಿಕ ಗೋವಿಂದರಾಜ್ ಅವರು ರಾಜಕೀಯ ಕಾರ್ಯದರ್ಶಿ ಆಗ್ತಾರೆ. ಆ ಆದ್ರೆ ಇಂಥ ಕಾರ್ಯ ಗೋವಿಂದರಾಜು ಒಂದು ಕಡೆ ಸಿದ್ದರಾಮಯ್ಯ ಅವರ ಆಡಳಿತದಲ್ಲಿ ಮೂಗು ತೂರಿಸ್ತಿದ್ರು ಅಂತ, ಜೊತೆಗೆ ಆಗಿಂದಾಗಿ ತೆಗೆದುಕೊಳ್ಳುತ್ತಾ ಇರುವಂತಹ ನಿರ್ಧಾರಗಳಲ್ಲಿ ಅವರ ಸಲಹೆಗಳು ಕೂಡ ಇದ್ವು ಅಂತ. ರಾಜಕೀಯ ಕಾರ್ಯದರ್ಶಿ ಅಂದಾಗ ಸಹಜವಾಗಿ ಒಂದಷ್ಟು ಸಲಹೆಗಳನ್ನು ಕೊಡೋದು ಸಹಜ. ಆ ಸಲಹೆಗಳನ್ನ ಆ ಸಲಹೆಗಳನ್ನ ಸಿದ್ದರಾಮಯ್ಯವರು ತಗೋಬಹುದು, ಬಿಡ್ಬೋದು. ಆದ್ರೆ ಒಬ್ಬ ರಾಜಕೀಯ ಕಾರ್ಯದರ್ಶಿ ಆಗಿರೋದ್ರಿಂದ ಅದನ್ನ ಹೇಳುವಂಥದ್ದು ಅವರ ಸಮೀಪದಲ್ಲೇ ಇರೋದ್ರಿಂದ ಸಹಜವಾಗಿ ಸಿದ್ದರಾಮಯ್ಯ ಅವ್ರಿಗೆ ಅದನ್ನ ಅವ್ರ ಕಿವಿಯಲ್ಲಿ ಹೇಳಿರ್ಬೋದು. ಈ ಗೋವಿಂದರಾಜ್ ಅವರ ಹೆಸರು ಆಗಿಂದಾಗಿ ಕೇಳಿ ಬರ್ತಲೇ ಇತ್ತು. ಅದರಲ್ಲೂ ಬಹಿರಂಗ ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಆಗ್ತಿದ್ದು ಆ ಆಗ್ತಿರೋದ್ರ ಜೊತೆ ಜೊತೆಗೇನೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ಬಹಳಷ್ಟು ಅಸಮಾಧಾನ, ಬಹಳಷ್ಟು ಆಕ್ರೋಶ ಕಾರ್ಯಕರ್ತರಲ್ಲಿ ಇದ್ದೇ ಇತ್ತು ಗೋವಿಂದರಾಜ್ ಅವರ ಬಗ್ಗೆ. ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾಲ್ತುಳಿತಕ್ಕೂ ಕೂಡ ಈಗ ಗೋವಿಂದರಾಜ್ ಅವರ ಹೆಸರು ಕೇಳಿಬರ್ತಾ ಇರುವಂತದ್ದು. ಸಿದ್ದರಾಮಯ್ಯ ಅವರಿಗೆ ಈ ರೀತಿಯಾಗಿ ಪ್ಲಾನ್ ಕೊಟ್ಟಿದ್ದೆ ಗೋವಿಂದರಾಜು ಅನ್ನುವಂತ ಒಂದು ಅಸಮಾಧಾನವನ್ನ ಕಾರ್ಯಕರ್ತರು ಹೊರದ ಹೊರ ಹಾಕ್ತಾ ಇದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯ ಅವರ ಆಪ್ತ ಬಳದಲ್ಲಿ ಗುರುತಿಸಿಕೊಂಡಿರುವಂತವರು ನಮ್ಮ ಸಾಹೇಬರು ಇವತ್ತು ಈ ಪರಿಸ್ಥಿತಿ ಬಂದು ನಿಲ್ಲೋದಕ್ಕೆ, ಈ ರೀತಿ ಆಗೋದಕ್ಕೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಕ್ಕೆ ಗೋವಿಂದರಾಜ್ ಅವರೇ ಕಾರಣ ಅನ್ನುವಂಥ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಒಟ್ಟಾರೆ ನಾನು ಒಂದು ಮಾತಿನಲ್ಲಿ ಹೇಳೋದು ಅಂದ್ರೆ, ನಮ್ಮ ರಾಜ್ಯದ ಬಹುತೇಕ ನಾಯಕರು, ಅದು ದೇವೇಗೌಡರಿಂದ ಹಿಡಿದು ದೇವೇಗೌಡರಾಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಯಡಿಯೂರಪ್ಪ ಅವರಾಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ಯಾರೆಲ್ಲ ವರ್ಚಸ್ವಿ ನಾಯಕರಿದ್ರೋ ಅವರೆಲ್ಲರಿಗೂ ಕೆಟ್ಟ ಹೆಸರು ತಂದಿದ್ದು ಅವರ ಸುತ್ತಲೂ ಇದ್ದಂತಹ ಕೋಟೆ. ಆ ಕೋಟೆ ಅದು ಹೆಂಗ್ ಬಂತು, ರಾತ್ರೋರಾತ್ರಿ ಬಂದ್ಬಿಡುತ್ತೆ. ಅಧಿಕಾರಕ್ಕೆ ಬಂದ ತಕ್ಷಣ ರಾತ್ರೋರಾತ್ರಿ ಹತ್ತನ್ನೆರಡು ಜನ ಕೋಟೆ ಸುತ್ಕೊಂಡ್ಬಿಡ್ತಾರೆ. ಅವ್ರು ಯಾವ ರೀತಿ ಇರ್ತಾರೆ ಅಂದ್ರೆ ಅವ್ರ ಗನ್ಮ್ಯಾನ್ಗಳು ಕೂಡ ಅವ್ರನ್ನ ದಾಟಿ ಹೋಗ್ಬೇಕು ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಅದು ಇಡೀ ರಾಜ್ಯ ಸುತ್ತಿ ಪಕ್ಷವನ್ನ ಕಟ್ಟಿ ಅಧಿಕಾರಕ್ಕೆ ಬಂದ ತಕ್ಷಣ ಈ ಕೋಟೆ ಅದು ಹೆಂಗೆ ಬಂದು ಸೇರ್ಕೊಳ್ಳುತ್ತೋ ಗೊತ್ತಿಲ್ಲ. ಅದು ಇವತ್ತು ಸಿದ್ದರಾಮಯ್ಯವರ ಸಿದ್ದರಾಮಯ್ಯವರ ವಿಚಾರದಲ್ಲೂ ಕೂಡ ಅದೇ ಆಗಿರುವಂಥದ್ದು. ಅವರ ಸುತ್ತಲೂ ಇರುವಂತಹ ಕೋಟೆಗೆ ಕೊಟ್ಟಂತ ಕೋಟೆಯಲ್ಲಿರುವಂತಹ ನಾಯಕರು ಕೊಟ್ಟಂತಹ ಸಲಹೆಗಳಿಂದ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಸೆಟ್ ಬ್ಯಾಕ್ ಆಗ್ತಿರುವಂಥದ್ದು. ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಅವರು ಏರಿಳಿತಗಳನ್ನು ಕ ರಾಜಕೀಯವಾಗಿ ಕಂಡಿದ್ದಾರೆ. ಆದರೆ ಇಂಥ ಹನ್ನೊಂದು ಜನರ ಬಲಿಗೆ ಇವತ್ತು ರಾಜ್ಯ ಸರ್ಕಾರ ಕಾರಣ ಅನ್ನುವಂಥ ಒಂದು ಅಪವಾದವನ್ನು ಕೂಡ ಹೊರಿಸ್ಕೋಬೇಕಾಗಿದೆ. ಇದನ್ನ ಸಿದ್ದರಾಮಯ್ಯ ಅವರು ಬಾಯ್ಬಿಟ್ಟು ಹೇಳಿರುವಂಥದ್ದು. ಈ ಹಿನ್ನೆಲೆಯಲ್ಲೇ ಮೊನ್ನೆ ಏಕಾಏಕಿ ಯಾವಾಗ ವಿಪಕ್ಷಗಳು ಕೂಡ ಆಕ್ಷೇಪ ಮತ್ತು ಅಸಮಾಧಾನವನ್ನು ಆಕ್ರೋಶವನ್ನು ವ್ಯಕ್ತಪಡಿಸೋದು, ಸಾರ್ವಜನಿಕವಾಗಿ ಈ ಆಕ್ರೋಶ ಜಾಸ್ತಿ ಆಯಿತು, ಆಗ ರಾತ್ರೋರಾತ್ರಿ ಅವ್ರಿಗೆ ಕೊಕ್ ಕೊಡುವಂಥ ಒಂದು ಕೆಲಸ ಸಿದ್ದರಾಮಯ್ಯ ಅವರು ಕೂಡ ಮಾಡಿದ್ದು ವಿದ್ಯೆ.